ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರಿಂದ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಯಾರೆಲ್ಲ ನನ್ನ ವಿಡಿಯೋದಲ್ಲಿ ನೋಡಿಕೊಂಡು ಕಾನೂನಿನ ಬಗ್ಗೆ ಅರಿವು ಮತ್ತು ಜಾಗೃತಿನ ಪಡ್ಕೋತಾ ಇದ್ದೀರೋ, ನೀವು ನಿಮ್ಮ ಸ್ನೇಹಿತರಿಗೂ ಸಹ ಹಂಚಿಕೆ ಮಾಡಿ, ಅವರೂ ಸಹ ಅರಿವು ಮತ್ತು ಜಾಗೃತಿಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಟಾಪಿಕ್ ಏನಂತ ಹೇಳಿದ್ರೆ, ಜಾಮೀನುದಾರನ ಜವಾಬ್ದಾರಿಗಳು ಏನು? ಒಂದು ನ್ಯಾಯಾಲಯದಲ್ಲಿ ಒಬ್ಬ ವ್ಯಕ್ತಿಯ ಪರವಾಗಿ ಒಬ್ಬ ವ್ಯಕ್ತಿಯು ಜಾಮೀನು ಅನ್ನು ನೀಡಿ ಬಿಡುಗಡೆ ಮಾಡಿಸಿಕೊಂಡು ಹೋದ ನಂತರ ಅವನ ಜವಾಬ್ದಾರಿಗಳೇನು? ಜಾಮೀನಿನಲ್ಲಿ ಅಫಿಡವಿಟಲ್ಲಿ ಏನೇನೆಲ್ಲ ಒಳಗೊಂಡಿರುತ್ತೆ, ಏನೇನೆಲ್ಲ ಬರೆದಿರ್ತಾರೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಯಾವುದೋ ಒಂದು ಪ್ರಕರಣದಲ್ಲಿ, ಕ್ರಿಮಿನಲ್ ಪ್ರಕರಣದಲ್ಲಿ ಯಾವೊಬ್ಬ ವ್ಯಕ್ತಿನೂ ಅರೆಸ್ಟ್ ಮಾಡಿಬಿಟ್ಟಿರ್ತಾರೆ ಅಂದ್ಕೊಳ್ಳಿ, ಅಥವಾ ಬೇಲೇಬಲ್ ಅಫೆನ್ಸಲ್ಲಿ ಅರೆಸ್ಟ್ ಮಾಡಿರಲ್ಲ, ಡೈರೆಕ್ಟ್ ಕೋರ್ಟ್ಗೆ ಹೋಗಿ ಬೇಲ್ ತಗೋಬೋದು. ಅಂಥ ಸಂದರ್ಭದಲ್ಲಿ ಯಾವ ಒಬ್ಬ ವ್ಯಕ್ತಿಯನ್ನು ಬಿಡುಗಡೆ ಮಾಡಬೇಕಾಗುತ್ತೆ. ಅಂಥ ಸಂದರ್ಭದಲ್ಲಿ ಆ ವ್ಯಕ್ತಿಯನ್ನು ಬಿಡುಗಡೆಗೊಳಿಸಲು ಒಬ್ಬ ಜಾಮೀನುದಾರನ ಅವಶ್ಯಕತೆ ಇರುತ್ತದೆ. ಯಾಕೆಂದರೆ ಅವನು ಬರಲಿಲ್ಲ ಅಂದರೆ ಕೋರ್ಟ್ಗೆ ಕರ್ಕೊಬಂದು ಬಿಡೋ ಜವಾಬ್ದಾರಿ ನಂದು ಅಂತ ಒಪ್ಕೋಬೇಕು ಒಬ್ಬ ಜಾಮೀನುದಾರ. ಕೆಲವೊಂದು ಪ್ರಕರಣದಲ್ಲಿ ಡಬಲ್ ಶ್ಯೂರಿಟಿ ಆರ್ಡರ್ ಮಾಡ್ಬೋದು. ಕೆಲವೊಂದು ಪ್ರಕರಣದಲ್ಲಿ ಗ್ರೀವಿಯಸ್ ಪ್ರಕರಣ ಏನಾದಿದ್ದರೆ ಅಂಥ ಸಂದರ್ಭದಲ್ಲಿ ಎರಡು ಜಾಮೀನುದಾರನ ಕೇಳ್ತಾರೆ. ಕೆಲವೊಂದು ಸಾಮಾನ್ಯವಾಗಿ ಒಬ್ಬ ಜಾಮೀನುದಾರರನ್ನ ಕೇಳಿ ಒಂದು ಜಾಮೀನುದಾರನ ಪಡ್ಕೊಂಡು ಆ ವ್ಯಕ್ತಿನ ಬಿಡುಗಡೆ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಜಾಮೀನುದಾರನ ಪ್ರಮುಖ ಜವಾಬ್ದಾರಿಗಳು ಏನಿರುತ್ತೆ ಅಂತೇಳಿ ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಏನು ಜಾಮೀನುದಾರ ಬಂದು ಜಾಮೀನು ಕೊಟ್ಟು ಅವನ್ನ ಬಿಡುಗಡೆ ಮಾಡ್ಕೊಂಡು ಹೋಗಿರ್ತಾನೋ ಆ ವ್ಯಕ್ತಿಯನ್ನು ಪ್ರತಿ ಡೇಟಿಗೂ ಸಹ ನ್ಯಾಯಾಲಯಕ್ಕೆ ಕಳಿಸುವಂಥ ಪೂರ್ತಿ ಜವಾಬ್ದಾರಿ ಆ ಜಾಮೀನುದಾರನ ಮೇಲಿರುತ್ತದೆ. ಒಂದು ವೇಳೆ ಆ ವ್ಯಕ್ತಿಯು ಸರಿಯಾದ ರೀತಿಯಲ್ಲಿ ನ್ಯಾಯಾಲಯಕ್ಕೆ ಅಪಿಯರ್ ಆಗಲಿಲ್ಲ ಅಂತ ಹೇಳಿದ್ರೆ, ಬೇಲ್ ತಗೊಂಡ್ಮೇಲೆ ಸರಿಯಾಗಿ ಕೋರ್ಟಿಗೆ ಬರಲಿಲ್ಲ ಅಂತ ಹೇಳಿದ್ರೆ, ಅಂಥ ಸಂದರ್ಭದಲ್ಲಿ ಜಾಮೀನುದಾರನ ವಿರುದ್ಧವಾಗಿ ಒಂದು ಆಕ್ಷನ್ನ ನ್ಯಾಯಾಲಯ ತಗೋಬೋದು ಸ್ನೇಹಿತರೆ. ಹಾಗಾಗಿ ಒಂದು ಜಾಮೀನನ್ನು ಕೊಡಬೇಕಾದ್ರೆ, ಯಾರಿಗಾರು ಶ್ಯೂರಿಟಿ ಕೊಡಬೇಕಾದ್ರೆ ಆ ವ್ಯಕ್ತಿ ನಿಮ್ಮ ಮಾತನ್ನು ಕೇಳುವಂಥನೂ ಆಗಿರಬೇಕು, ಆ ವ್ಯಕ್ತಿ ನಿಮಗೆ ಗೊತ್ತಿರುವಂಥವನಾಗಿರಬೇಕು, ಆ ವ್ಯಕ್ತಿ ನಿಮ್ಮ ಕೈಗೆ ಸಿಗುವಂಥವನಾಗಿರಬೇಕು. ಯಾರ್ಯಾರೋ ಬಂದ್ಬಿಟ್ಟು ಜಾಮೀನು ಕೇಳಿದ್ರು ಅಂತ ಕೊಟ್ಬಿಟ್ರೆ ಅವ್ರೇನಾದ್ರು ನಿಮ್ಮ ಕೈಗೆ ಸಿಗಲಿಲ್ಲ ಅಂತ ಹೇಳಿದ್ರೆ ನೀವು ಕಾನೂನಿನಲ್ಲಿ ಶಿಕ್ಷೆಗೆ ಒಳಗೆ ಬರ್ತೀರಾ ಸ್ನೇಹಿತರೆ. ಅಥವಾ ಏನು ನೀವು ಶ್ಯೂರಿಟಿ ಕೊಟ್ಟಿರ್ತೀರೋ ಆ ಪ್ರಾಪರ್ಟಿನ ಮುಟ್ಕೋಲು ಹಾಕೊಳ್ಳುವ ಅಧಿಕಾರ ನ್ಯಾಯಾಲಯಕ್ಕಿರುತ್ತೆ ಸ್ನೇಹಿತರೆ. ಹಾಗೂ ಒಂದು ಸಲ ನೀವು ಏನಾದ್ರು ಒಂದು ಜಾಮೀನನ್ನು ಕೊಟ್ಟಿದ್ದಂಥ ಸಂದರ್ಭದಲ್ಲಿ ನೀವು ಆ ಪ್ರಕರಣ ಮುಗಿಯೋ ತನಕ ಯಾವುದೇ ಕಾರಣಕ್ಕೂ ಬೇರೆ ಪ್ರಕರಣದಲ್ಲಿ ಜಾಮೀನು ಕೊಡೋದಕ್ಕೆ ಬರೋದಿಲ್ಲ. ಮೊದಲೆಲ್ಲ ಕೊಡ್ತಾಯಿದ್ರು, ಇವತ್ತು ಕೊಟ್ಬಿಟ್ಟು ನ್ಯಾಯಾಲಯಕ್ಕೆ ಸುಳ್ಳು ಹೇಳ್ಕೊಂಡು ಇನ್ನೊಂದು ನಾಲ್ಕು ಕಡೆ ಕೊಟ್ಟು ಬರ್ತಾಯಿದ್ರು. ಆದರೆ ಇವಾಗ ಏನಿಲ್ಲ, ಎಲ್ಲ ಆನ್ಲೈನ್ ಯುಗ ಆಗ್ಬಿಟ್ಟಿದೆ, ಎಲ್ಲ ಅಪ್ಡೇಟ್ ಆಗ್ಬಿಟ್ಟಿದೆ. ಯಾರೂ ಸಹ ಜಾಮೀನು ಇಲ್ಲಿ ಕೊಟ್ಟು ಇನ್ನೊಂದು ಕಡೆ ಕೊಡೋಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ನಿಮ್ಮ ಆಧಾರ್ ಕಾರ್ಡ್ ಎಂಟ್ರಿ ಮಾಡ್ತಾ ಇದ್ದಂಗೆ ನೀವು ಯಾವ್ಯಾವ ನ್ಯಾಯಾಲಯದಲ್ಲಿ ಜಾಮೀನನ್ನು ಕೊಟ್ಟಿದ್ದೀರಾ, ಯಾವ್ಯಾವ ಸರ್ವೆ ನಂಬರ್ ಜಾಮೀನು ಕೊಟ್ಟಿದ್ದೀರಾ, ಯಾವ ಯಾವ ಖಾತೆಲಿ ಜಾಮೀನು ಕೊಟ್ಟಿದ್ದೀರಾ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಸಿಸ್ಟಮಲ್ಲಿ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ. ಒಂದು ಜಾಮೀನನ್ನು ಕೊಡಬೇಕಾದ್ರೆ ಒಂದು ಅಫಿಡೇವಿಟನ್ನು ಸಲ್ಲಿಸ್ಬೇಕು ನೀವು. ಶ್ಯೂರಿಟಿ ಅಫಿಡೇವಿಟ್ ಅಂತ ಹೇಳ್ತೀವಿ ಸ್ನೇಹಿತರೆ. ಆ ಶ್ಯೂರಿಟಿ ಅಫಿಡೇವಿಟಲ್ಲಿ ಆ ಕೇಸ್ ಡೀಟೇಲ್ಸ್ ಇರುತ್ತೆ, ಕೇಸ್ ನಂಬರ್ ಇರುತ್ತೆ, ಪಕ್ಷಗಾರ ಯಾರು ಇಬ್ಬರು ಇರ್ತಾರೆ, ಅಕ್ಯೂಸ್ ಯಾರು ಇರ್ತಾರೆ, ಕಂಪ್ಲೇಂಟ್ ಯಾರು ಇರ್ತಾರೆ, ಅವರೆಲ್ಲ ಡೀಟೇಲ್ಸ್ ಇರುತ್ತೆ. ನಂತರದಲ್ಲಿ ಶ್ಯೂರಿಟಿ ಡೀಟೇಲ್ಸ್ ಬರುತ್ತೆ. ಶ್ಯೂರಿಟಿ ಯಾವ ಊರು, ಜಾಮೀನ್ದಾರನ ಹೆಸರು, ಅವರ ತಂದೆ ಹೆಸರು, ವಯಸ್ಸು, ಯಾವ ಊರಲ್ಲಿ ವಾಸವಾಗಿದ್ದಾರೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಒಂದು ಮಾಹಿತಿನ ಕೊಡಬೇಕಾಗತ್ತೆ ಶ್ಯೂರಿಟಿ ಅಫಿಡೇವಿಟಲ್ಲಿ. ನಂತರದಲ್ಲಿ ಆರೋಪಿ ಯಾರಿರ್ತಾರೆ, ಆರೋಪಿ ನಿಮಗೆ ಯಾವ ರೀತಿ ಪರಿಚಯ, ಯಾವ ರೀತಿ ಪರಿಚಯ, ಒಂದು ಸಂಬಂಧಿಕರಾಗಬೇಕಾ, ಫ್ರೆಂಡ್ ಆಗಬೇಕಾ, ಅಲ್ವಾ ಹೀಗೆ ಪರಿಚಯಿಸ್ತಾರ, ಯಾರಿಂದ ಪರಿಚಯಿಸ್ತರು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ನೀವು ಅಫಿಡೇವಿಟ್ ಬರವಣಿಗೆ ಮೂಲಕ ನೀವು ಬರೆದಿರಬೇಕಾಗತ್ತೆ. ನಂತರದಲ್ಲಿ ಯಾತಿಗೋಸ್ಕರ ಇಲ್ಲಿ ಬಂದಿದ್ದೀರಾ ಕೋರ್ಟಿಗೆ, ಯಾವ ಆಸ್ತಿ ನಿಮ್ಮಲ್ಲಿದೆ, ಯಾವ ಆಸ್ತಿನ ನೀವು ಜಾಮೀನಾಗಿ ಕೊಡ್ತಾ ಇದ್ದೀರಾ, ಅದ್ರ ಬಗ್ಗೆನೂ ಸಂಪೂರ್ಣವಾಗಿ ಬರೀಬೇಕು. ಎಕ್ಸಾಂಪಲ್, ಒಂದು 2 ಎಕರೆ ಜಮೀನಿತ್ತು ಅಂದ್ಕೊಳ್ಳಿ, ನೀವು ಆ ಜಮೀನು ಬಗ್ಗೆ ವಿವರಣೆ ಕೊಡಬೇಕು. ಯಾವ ಗ್ರಾಮ, ಯಾವ ಹೋಬಳಿ, ಯಾವ ತಾಲೂಕು, ಯಾವ ಜಿಲ್ಲೆಯಲ್ಲಿರೋ ಜಮೀನು, ಯಾವ ಸರ್ವೆ ನಂಬರ್ಲಿರೋ ಜಮೀನು, ಎಷ್ಟು ಬೆಲೆ ಬಾಳುತ್ತೆ, ಮತ್ತು ಆ ಜಮೀನು ಎಲ್ಲಿದೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ನೆಕ್ಸ್ಟ್ ಪ್ಯಾರದಲ್ಲಿ ಬರಬೇಕು ಸ್ನೇಹಿತರೆ. ನಿಮ್ಮ ಹೆಸರು, ವಿಳಾಸ, ಯಾವ ಪಕ್ಷ ಹೆಂಗೆ ಗೊತ್ತು ನಿಮಗೆ, ಅದಾದಮೇಲೆ ಆ ಪ್ರಾಪರ್ಟಿ ಎಲ್ಲಿದೆ, ಎಷ್ಟು ಬೆಲೆ ಬಾಳುತ್ತೆ, ಅದಷ್ಟು ಸಹ ನೀವು ಒಂದು ಅಫಿಡೇವಿಟ್ನ ಸಲ್ಲಿಸಬೇಕು. ಅಫಿಡೇವಿಟ್ ಸಲ್ಲಿಸಿದ ಮೇಲೆ ಆ ಪ್ರಾಪರ್ಟಿ ಡೀಟೇಲ್ಸ್ ಏನಿದೆ ಅದನ್ನು ಒಂದು RTC ಇದ್ದರೆ RTC ಕೊಡಬೇಕು. ಮನೆ 11E form ಇದ್ದರೆ ಅಥವಾ ಈ ಖಾತಾ ಇದ್ದರೆ ಆ ಈ ಖಾತಾ ಸರ್ಟಿಫಿಕೇಟ್ ಕೊಡಬೇಕು. ಮತ್ತು ನಿಮ್ಮ ID ಪ್ರೂಫ್ಗೆ ಆಧಾರ್ ಕಾರ್ಡು ಕಂಪಲ್ಸರಿ ಕೊಡಲೇಬೇಕು ಸ್ನೇಹಿತರೆ. ಒಂದು ವೇಳೆ ನೀವೇನಾದ್ರು ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ದರೆ ನಿಮ್ಮ ಪೇ ಸ್ಲಿಪ್ ಕೊಡಬೇಕಾಗತ್ತೆ. ಪೇ ಸ್ಲಿಪ್ ಜೊತೆ ನಿಮ್ಮ ಆಧಾರ್ ಕಾರ್ಡ್ ಕೊಡಬೇಕಾಗತ್ತೆ. ಹಾಗಾಗಿ ಯಾರೋ ಒಬ್ಬ ವ್ಯಕ್ತಿಗೆ ಜಾಮೀನನ್ನು ಕೊಡಬೇಕಾದ್ರೆ ಇದಿಷ್ಟು ಗಮನದಲ್ಲಿ ಇಟ್ಕೊಳ್ಳಿ. ಇದಿಷ್ಟು ಆದಮೇಲೆ ನ್ಯಾಯಾಧೀಶರು ಕೇಳ್ತಾರೆ, ನಿಮಗೆ ಕ್ರಾಸ್ ಕ್ವಶನ್ ಕೇಳ್ತಾರೆ. ಈ ವ್ಯಕ್ತಿ ಹೆಂಗೆ ಗೊತ್ತು, ಆರೋಪಿ ಹೆಂಗೆ ಪರಿಚಯ, ಎಷ್ಟು ವರ್ಷದಿಂದ ಪರಿಚಯ, ಒಂದು ವೇಳೆ ಆರೋಪಿ ಪ್ರತಿ ಡೇಟು ನ್ಯಾಯಾಲಯಕ್ಕೆ ಹಾಜರಾಗಬೇಕು, ಹಾಜರಾಗಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮೇಲೆ ಆಕ್ಷನ್ ತೊಗೋತೀವಿ, ನಿಮ್ಮ ಆಸ್ತಿಯನ್ನು ಮುಟ್ಟುಕೋಲಾಕುತ್ತದೆ ಕೋರ್ಟು ಅಂತಲೇ ಹೇಳುತ್ತೆ ಸ್ನೇಹಿತರೆ. ಅದಕ್ಕೆಲ್ಲ ಒಪ್ಪಿ ಕೊಟ್ಟ ಮೇಲೇ ನಿಮ್ಮ ಜಾಮೀನು ಅಂಗೀಕಾರ ಆಗೋದು. ಇದಿಷ್ಟು ಒಂದು ಬೇಲ್ ತಗೋಬೇಕಾದ್ರೆ ಒಂದು ಜಾಮೀನುದಾರ ಏನಿರ್ತಾರೆ ಆ ಜಾಮೀನುದಾರನ ಬರ್ಡನ್ ಆಗಿರ್ತೇವೆ ಎಲ್ಲನೂ, ಅವನೇ ಒಪ್ಪಿ ಕೊಟ್ಟಂತಹ ಒಂದು ಜಾಮೀನಾಗಿರುತ್ತೆ. ಹಾಗಾಗಿ ಇದಕ್ಕೆಲ್ಲ ಒಪ್ಪಿದ ಮೇಲೆ ಒಂದು ಬಾಂಡನ್ನು ಬರ್ಸ್ಕೋತಾರೆ ಸ್ನೇಹಿತರೆ, ಬೇಲ್ ಬಾಂಡ್ ಅಂತ ಬರ್ಸ್ಕೋತಾರೆ ಸ್ನೇಹಿತರೆ. ಬೇಲ್ ಬಾಂಡಲ್ಲಿ ಜಾಮೀನು ಮಂಜೂರಾದ ಮೇಲೆ ಒಂದು 50,000 1 ಲಕ್ಷ ರೂಪಾಯಿನ ಒಂದು ಬಾಂಡ್ ಬರ್ಕೊಡ್ಬೇಕಾಗತ್ತೆ. ನೀವು ನಿಮ್ಮ ಪ್ರಾಪರ್ಟಿ 20 ಲಕ್ಷ, 40 ಲಕ್ಷ, 1 ಕೋಟಿ ಬೆಲೆ ಬಾಳ್ಬೋದು. ನ್ಯಾಯಾಲಯ 1 ಲಕ್ಷಕ್ಕೋ 50 ಲಕ್ಷಕ್ಕೋ ಒಂದು ಬಾಂಡ್ ಬರ್ಸ್ಕೊಡ್ತಾ ಇರ್ತಾರೆ. ಆ ಬಾಂಡನ್ನು ಸಹ ನೀವು ಸೈನ್ ಮಾಡಿ ಕೊಡಬೇಕಾಗುತ್ತೆ. ಬಾಂಡನ್ನು ಬೇಲ್ ಬಾಂಡಿಗೆ ಸಿಗ್ನೇಚರ್ ಹಾಕಿ ಕೊಡಬೇಕಾಗತ್ತೆ. ಆ ಸಿಗ್ನೇಚರ್ ಹಾಕ್ಬೇಕಾದ್ರೆ ನೀವು ಹಾಕಿರ್ತಾರೆ, ನಿಮ್ಮ ವಕೀಲರು ಹಾಕಿರ್ತಾರೆ, ಯಾರು ಆರೋಪಿ ಇರ್ತಾರೆ ಅವನೂ ಸಹ ಸಿಗ್ನೇಚರ್ ತೊಗೊಂಡಿರ್ತಾರೆ. ಒಂದು ವೇಳೆ ಬೇಲ್ ಪ್ರೊಸೀಜರೆಲ್ಲ ಆಯಿತು, ಬೇಲ್ ಕೊಟ್ಬಿಟ್ರಿ, ನೀವು ಪಾಡ್ ನೀವು ಮನೆಗೆ ಹೋಗ್ಬಿಟ್ರಿ, ಆರೋಪಿ ಪಾಡು ಅವರು ಅವ್ರ ಮನೆಗೆ ಹೋಗ್ಬಿಟ್ಟ. ನೆಕ್ಸ್ಟ್ ಡೇಟಿಗೆ ಅವ್ನು ಬರಲಿಲ್ಲ, ಆರೋಪಿ ಬರಲಿಲ್ಲ. ಅಂಥ ಸಂದರ್ಭದಲ್ಲಿ ನೀವೇನು ಮಾಡ್ತೀರಾ? ಆರೋಪಿ ಗೊತ್ತಿರೇ ಕರ್ಕೊಂಡು ಬರ್ಬೋದು ನೀವು ಕೋರ್ಟಿಗೆ. ಒಂದು ವೇಳೆ ಆರೋಪಿನೇ ಗೊತ್ತಿಲ್ಲ, ಎಲ್ಲಿದ್ದಾನೆ ಗೊತ್ತಿಲ್ಲ, ಯಾರೋ ಒಂದಿಷ್ಟು ದುಡ್ಡು ಕೊಟ್ಬಿಟ್ರು ಬೈಲ್ ಕೊಡಿ ಅಂದ್ರೆ ಹೋಗಿ ಕೊಟ್ಬಿಡ್ತೀರಾ. ಅವಾಗ ಏನು ಮಾಡ್ತೀರಾ? ಆ ಸಂದರ್ಭದಲ್ಲಿ ನೀವು ಸಿಕ್ಕಾಕೋತೀರಾ. ನೀವೇ ಸಿಕ್ಕಾಕೊಂಡ್ಮೇಲೆ ಅನುಭವ್ಸೋಕೆ ಹೋಗ್ಬೇಡಿ ದಯವಿಟ್ಟು. ಯಾರ ಒಬ್ಬ ವ್ಯಕ್ತಿ ನಿಮಗೆ ಗೊತ್ತಿರೋ ವ್ಯಕ್ತಿಗಳಿಗೆ ಜಾಮೀನು ಕೊಡಿ. ಯಾರ್ಯಾರಿಗೋ ಕೊಟ್ಬಿಟ್ರೆ ನೀವು ಸಿಗಾಕೋತೀರ. ಒಂದು ವೇಳೆ ಆ ಪಾರ್ಟಿ ಬರಲಿಲ್ಲ ಅಂತೇಳಿ ನಿಮ್ಮನ್ನು ಅರೆಸ್ಟ್ ಮಾಡಿ ಒಳಗಡೆ ಹಾಕ್ತಾರೆ. ಜಾಮೀನ್ದಾರರು ಸುಮ್ಮನೆ ಬಿಟ್ಬಿಡಲ್ಲ, ಸುಮ್ಮನೆ ಜಾಮೀನು ಕೊಟ್ಬಿಟ್ಟು ಮನೇಲಿರೋಕ್ಕಾಗಲ್ಲ ನೀವು. ಒಂದು ವೇಳೆ ಆ ವ್ಯಕ್ತಿ ಬರಲಿಲ್ಲ ಅಂದರೆ, ಬಂದರೆ ತೊಂದರೆ ಇಲ್ಲ, ಒಂದು ವೇಳೆ ಆ ವ್ಯಕ್ತಿ ಬರಲಿಲ್ಲ ಅಂತೇಳಿದ್ರೆ ನಿಮಗೂ ಅರೆಸ್ಟ್ ವಾರೆಂಟ್ ಆಗುತ್ತೆ, ನಿಮಗೂ ಸಮನ್ಸ್ ಬರುತ್ತೆ. ಸಮನ್ಸ್ ಬಂದು ನ್ಯಾಯಾಲಯ ಮುಂದೆ ನೀವು ಕರ್ಕೊಂಬಂದು ಬಿಡಬೇಕು ಅವನ್ನ. ಅವ್ನು ಕರ್ಕೊಂಬಂದು ಬಿಟ್ಮೇಲೆ ಬೇಕಾದ್ರೆ ನೀವು ನಿಮ್ಮ ಜಾಮೀನನ್ನ ವಾಪಸ್ ತೊಗೋಬೋದು. ಇಲ್ಲ, ನಾನು ಜಾಮೀನು ಆಗಲ್ಲ ಅವನಿಗೆ, ನಾನು ರಿಟೈರ್ಡ್ ಆಗಿಬಿಡ್ತಾ ಇದ್ದೀನಿ, ಬೇರೆ ಯಾರನ್ನೋ ಜಾಮೀನು ಕೊಟ್ಕೊಳ್ಳಿ ಅವ್ರು ಅಂತ ಹೇಳ್ಬಿಟ್ಟು ಬೇಕಾದ್ರೆ ವಾಪಸ್ ತೊಗೊಬಿಡ್ಬೋದು. ಆದರೆ ಅವ್ನು ಬರದೆ ನಿಮ್ಮನ್ನು ಬಿಡಲ್ಲ, ತಿಳ್ಕೊಬಿಡಿ. ಹಾಗಾಗಿ ಆ ವ್ಯಕ್ತಿ ಎಲ್ಲಿರ್ತಾನೋ ಅವ್ನು ಕರ್ಕೊಬಂದು ನ್ಯಾಯಾಲಯದ ಮುಂದೆ ಇರಿಸ್ಬೇಕಾಗತ್ತೆ. ಇಲ್ಲ ಅಂತೇಳಿದ್ರೆ ನೀವೇನು ಬೇಲ್ ಬಾಂಡ್ ಬರ್ಕೊಟ್ಟಿದ್ದೀರಾ 50,000 1 ಲಕ್ಷ ರೂಪಾಯಿನ, ಆ ಅಮೌಂಟ್ನ ನ್ಯಾಯಾಲಯಕ್ಕೆ ಕಟ್ಬಿಟ್ಟು ನಿಮ್ಮ ಜಾಮೀನನ್ನು ವಾಪಸ್ ತೊಗೋಬೇಕಾಗತ್ತೆ. ಒಂದು ವೇಳೆ ನೀವು ಜಾಮೀನು ವಾಪಸ್ ತೊಗೊಳ್ಳಿಲ್ಲ, ಆ ವ್ಯಕ್ತಿನೂ ಕರ್ಕೊಬರಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಆಸ್ತಿ ಏನಿದೆ ಅದನ್ನು ಮುಟ್ಟುಗೋಲು ಹಾಕ್ಕೊಂಡು ಆ್ಯಕ್ಷನ್ ಮಾಡಿ ಏನು ಬೇಲ್ ಬಾಂಡ್ ಬರ್ಕೊಂಡಿದ್ರೋ ಆ ಬೇಲ್ ಬಾಂಡ್ ಅಮೌಂಟನ್ನು ನೀವು ನ್ಯಾಯಾಲಯ ಪಡ್ಕೋತದೆ. ಇದಿಷ್ಟು ನ್ಯಾಯಾಲಯಕ್ಕೆ ಇರುವಂತಹ ಅಧಿಕಾರ ವ್ಯಾಪ್ತಿ. ಹಾಗಾಗಿ ಯಾರಿಗೂ ಸಹ ಬೇಲ್ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ. ಬೇಲ್ ಕೊಡಬೇಕಾದ್ರೆ ಯಾವ ವ್ಯಕ್ತಿಗೆ ನೀವು ಕೊಡ್ತಾ ಇದ್ದೀರಾ, ಆ ವ್ಯಕ್ತಿ ಎಲ್ಲಿರ್ತಾನೆ, ನಿಮ್ಗೇನು ಸಂಬಂಧ, ನಿಮಗೆ ನಂಬಿಕಸ್ಥಾನ, ನೀವು ಹೇಳ್ದಂಗೆ ಅವ್ನು ಕೇಳ್ತಾನ, ಅದನ್ನೆಲ್ಲ ತಿಳ್ಕೊಂಡು ನಂತರ ಬೇಲ್ ಕೊಡಿ. ಸಿಕ್ಸಿತ್ತವ್ರಿಗೆ ಬೇಲ್ ಕೊಟ್ಬಿಟ್ಟು ಸಿಗಾಕಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿರಂತರವಾದ ವಿಡಿಯೋಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.